ಅದಕ್ಕೆ ಅವರು ವಸ್ತುಸ್ಥಿತಿ ಏನಿದೆ ಅಂತ ಹೇಳ್ಬೋದಾಗಿತ್ತು. ಅದನ್ನು ಬಿಟ್ಟು ಅವ್ರೇನು ಹೇಳಿದ್ರು, ನಿಂದೇನಾದಿದ್ರೆ ಹೇಳು ಹಳಿಯಾಳಲ್ಲಿ ಮಾಡಿಸ್ತೀನಿ ಅಂದರು. ನನಗೆ ಸಖತ್ ಪಿತ್ತ ನೆತ್ತಿಗೆ ಇರುತ್ತೆ, ಇದೇನಿದೆ ಈ ಮನುಷ್ಯ ಇಷ್ಟು ರೆಸ್ಪೆಕ್ಟ್ ಇದೆ, ಗೌರವ ಇದೆ, ಇಲ್ಲಿವರೆಗೆ ಈ ಥರದ್ದು ಯಾವುದೂ ಒಂದು ರೀತಿಯ ಹೇಳಿಕೆಗಳನ್ನು ಕೊಟ್ಟಿಲ್ಲ, ಇವ್ರ ಬಾಯಲ್ಲಿ ಇಂಥ ಮಾತು ಬಂತ ಅಂತ. ಅವ್ರ ಜೊತೆ ಇದ್ದಂಥ ಚೇಲಾಗಳನ್ನ ನೋಡಿದ್ರ ಹಲ್ ಕಿಸ್ಕೊಂಡು ಕಿರಿಕಿರಿ ಅಂತ ನಗ್ತಾ ಇದ್ದಾರೆ.
ಅದನ್ನೇ ಹೇಳಿದ್ದು ನಾನು, ಅದನ್ನೇ ಹೇಳಿದ್ದು.
ಆ ಚೇಲಾಗಳಿಗೆ ಏನ್ ಬೇಕಂದ್ರೆ rv deshpande ಧರೆಗಿಳಿದಂತಹ ದೇವರು, ಅವ್ರ ಅಕ್ಕಪಕ್ಕ ನಿಂತ್ಕೊಂಡು ನಾವು ಫೋರ್ಸ್ ಕೊಟ್ಕೊಂಡು ಟಿವಿಯಲ್ಲೋ ಮೀಡಿಯಾದಲ್ಲೋ ಬಂದ್ರೆ ಅಷ್ಟ್ರ ಮಟ್ಟಿಗೆ ನಾವು ಧನ್ಯರು ಅನ್ನುವಂಥ ಗುಲಾಮಗಿರಿ ಸಂಸ್ಕೃತಿ ಇರುವಂಥ ಚೇಲಾಗಳವರು, ಗುಲಾಮಗಿರಿ ಸಂಸ್ಕೃತಿ ಇರುವಂತಹ ಚೇಲಾಗಳು.
ಶೋ ಆಫ್ ಅಷ್ಟೇ. Show off.
ಸೊ ಅವರು ನಕ್ಬಿಟ್ರು, ನನಗೆ ಒಂಥರ ಅವಮಾನ ಆಯಿತು. ಬಟ್ ನಾನು ಯಾಕೆ ಸುಮ್ಮನೆ ಆದೆ, ನನ್ನ ಜಾಯಮಾನ ಅದಲ್ಲ, ನನ್ನ ಯಾವಾಗಲೂ ಕೂಡ ನಾನು ತಿರುಗೇಟ್ ಕೊಡಲೇಬೇಕು ಈ ಥರದ ಅಸಭ್ಯ ಮತ್ತು ತುಚ್ಛವಾದಂಥ ಅವಹೇಳನ ಹೇಳಿಕೆಗೆ. ಬಟ್ ಅಲ್ಲಿ ಎಲ್ಲರೂ ಸಂಭ್ರಮದಿಂದ ಇದ್ದರು, ಬಾಗಿನ ಅರ್ಪಿಸಕ್ಕೆ ಬಂದಿದ್ರು, ಊರಿನ ಹೆಣ್ಮಕ್ಳಿದ್ರು, ಎಲ್ಲ ಇದ್ದರು. ಈ ಸಂದರ್ಭದಲ್ಲಿ ನಾನು ಮಾತಾಡಿದರೆ ಒಂದು ಸ್ವಲ್ಪ ಪರಿಸ್ಥಿತಿ ಒಂಥರ ಆ ಸಂಭ್ರಮದ ಕ್ಷಣಗಳು ಒಂಥರ ಕದಡಿದಂತಾಗುತ್ತೆ ಅಂತ ನಾನು ಒಂದು ಕ್ಷಣ ಯೋಚನೆ ಮಾಡಿದೆ.
Got it.
ನನ್ನ ಹತ್ರ ಚಾನಲ್ ಇದೆ, ನಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ನಾನು ನಿಂತು ಮಾತಾಡ್ಬೋದು, ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು, ನಾನು ಖಂಡಿಸ್ಬೋದು. ಸೊ ಇಮಿಡಿಯೇಟ್ಲಿ ನಾನು ಲೈವ್ಗೆ ಬಂದೆ ಮತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಇದನ್ನು ತೀವ್ರವಾಗಿ ಖಂಡಿಸಿದೆ ಮತ್ತು ಹೆಣ್ಮಕ್ಳ ಪರವಾಗಿ ಇವ್ರು ಕ್ಷಮೆ ಕೇಳಲೇಬೇಕು ಅಂತ ನಾನು ಅವ್ರಿಗೆ ಹಕ್ಕೊತ್ತಾಯ ಮಾಡಿದೆ.